ಬಂದನು ದೇವರ ದೇವಾ ತಾ ಕಿಟ ಕಿಟ ತಕದೋ ದಿನ ಗದಿಕುತ ತಾ ತೈಯತ್ತ ತಾ ತೈ ತೈ ತೈಯತ್ತ ತಾ ತೈ ತೈ ತೈಯತ್ತ. ಬಂದನು ದೇವರ ದೇವಾ ಬಂದನು ದೇವರ ದೇವಾ ದೇವರ ದೇವಾ ಬೆಂಬಿಡದೆ ಭಕ್ತರ ಕಾವ ಬೆಂಬಿಡದೆ ಭಕ್ತರ ಕಾವ ಚಂದ್ರ ಕೋಟಿ ಪ್ರಕಾಶ ಚಂದ್ರ ಕೋಟಿ ಪ್ರಕಾಶ ಚಾರುತರ ವಿಲಾಸ ಚಾರುತರ ವಿಲಾಸ. ಇಂದ್ರಾನಂದನನ ಭಾವ ಕರುಣ ಸಂಜೀವ ಇಂದ್ರಾನಂದನನ ಭಾವ ಕರುಣ ಸಂಜೀವ. ತೋಂ ತಗಿಡ್ಗದೀಂ ತೋಂ ತಗಿಡ್ಗದೀಂ ತೋಂ ತಗಿಡ್ಗದಿದ್ದೀಂ ತೋಂ ತಗಿಡ್ಗದಿದ್ದೀಂ. ಚಂದ್ರ ಕೋಟಿ ಪ್ರಕಾಶ ಚಾರುತರ ವಿಲಾಸ ಚಾರುತರ ವಿಲಾಸ ಇಂದ್ರನಂದನನ ಭಾವ ಕರುಣ ಜೀವ.
ಕಾಲನು ನಿರ್ದಯನು, ನಿಷ್ಠುರನು, ಕೃಪಣನು, ಭೇದವಿಲ್ಲದವನು.
ಹ್ಮ್
ಅವನ ಮತ್ತೊಂದು ರೂಪವೇ ನಾನು ಎಂಬುದನ್ನು ಅರ್ಜುನನಿಗೆ ಗೀತೆಯ ಮೂಲಕ ವಿದಿತಗೊಳಿಸಿದ್ದೇನೆ.
ಹ್ಮ್ ಹ್ಮ್
ಧರ್ಮ ಜಿಜ್ಞಾಸೆಯ ಮೂಲವನ್ನೇ ಅರಿಯದ ವೈರಿಪಾಳಯ ಮಹಾಭಾರತ ಯುದ್ಧದ ಹದಿನೆಂಟು ದಿನಗಳ ಯುದ್ಧದಲ್ಲಿ ಆದ ಅಧರ್ಮದ ಕುರಿತು ಅರ್ಥ ಮಾಡಿಕೊಂಡವನು ನಾನೊಬ್ಬನೇ.
ಹ್ಮ್
ಕಾಲ ಭಯ ವಿದೂರನೆಂದು ಭಾಗವತರು ನನ್ನನ್ನು ಕೊಂಡಾಡುತ್ತಿದ್ದಾರೆ. ಅಂತಹ ನಾನೇ ಕಂಸ, ದಂತವಕ್ರ, ಶಿವಪಾಲ ಮುಂತಾದವರನ್ನು ಕೊಂದು ಕಳೆದಿದ್ದೇನೆ.
ಹ್ಮ್
ನೆರಳನ್ನು ಕೊಂದು ವಸ್ತುವನ್ನು ಕೊಂದೆ ಎಂದು ನಂಬುವ ಜಗತ್ತಿಗೆ ತಾತ್ವಿಕತೆಯೇ ಅರ್ಥವಾಗದ ವಿಷಯ.
ಹ್ಮ್
ಸ್ಥಿತಪ್ರಜ್ಞತೆಯ ಕಟು ಸತ್ಯದಿಂದ ಬದುಕಲಾರದಂತಹ ದುಷ್ಟ ದುರ್ಯೋಧನ ಹೇಗೆ ಅಳಿದು ಹೋಗುತ್ತಾನೆ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಡಬೇಕಾಗಿದೆ. ಆ ಕಾಲಕ್ಕಾಗಿಯೇ ಕಾಯುತ್ತಾ ಇದ್ದೇನೆ. ಓಹೋ, ಅದ್ಯಾರು ಬರುತ್ತಿರುವುದು?
ಪರಮಾತ್ಮ ದೇವಾದಿದೇವ ಕೃಷ್ಣ ವಂದಿಸಿಕೊಂಡಿದ್ದೇನೆ
ಧರ್ಮರಾಯ, ಎದ್ದೇಳು ಎದ್ದೇಳು.
ಸ್ವಾಮಿ.
ಸ್ವಾಮಿ ಲಾಲಿಪುದು ಮಾತಾ, ಸ್ವಾಮಿ ಲಾಲಿಪುದು ಮಾತಾ, ಲೋಕವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ, ಲೋಕವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ. ದುರುಳ ಕೌರವನೋರಂತೆ ದ್ವೈಪಾಯನ ಕೆರೆಯೊಳ್ ಮುಳುಗೀರ್ಪನಂತೆ, ದ್ವೈಪಾಯನ ಕೆರೆಯೊಳ್ ಮುಳುಗೀರ್ಪನಂತೆ ಸ್ವಾಮಿ ಲಾಲಿಪುದು ಮಾತಾ, ಲೋಕವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ.
ಹೌದು ದೇವ. ಸ್ವಾಮಿ ದೇವಾದಿದೇವ, ನನ್ನ ಎರಡು ಮಾತನ್ನ ಆಲಿಸಬೇಕು ದೇವ.
ಧರ್ಮರಾಯ, ನಿನ್ನ ಹೆಸರೇ ಧರ್ಮರಾಯ.
ಹ್ಮ್
ನಿನ್ನ ಪ್ರತಿಯೊಂದು ವಾಕ್ಯವು ಧರ್ಮದ ಜಿಜ್ಞಾಸೆಯೇ.
ಹಾ
ಏನು ನಿನ್ನ ಮನದ ವ್ಯಾಕುಲತೆ ನನ್ನಲ್ಲಿ ಹೇಳು.
ದೇವ, ದುರುಳನಾದಂತಹ ಕೌರವ ದ್ವೈಪಾಯನ ಸರೋವರದಲ್ಲಿ ಅಡಗಿ ಕುಳಿತಿದ್ದಾನಂತೆ ದೇವ.
ಓಹೋ, ಬಹಳ ಸಂತೋಷದ ವಿಚಾರ.
ಹ್ಮ್ ಹಾ
ದುರುಳ ಎಂದೇ ಕೌರವನನ್ನು ಅಂದ ಮೇಲೆ ಅವನು ಸಾಯಲು ಯೋಗ್ಯನಲ್ಲವೇ?
ದೇವ, ಈ ಕ್ಷಣದಲ್ಲಿ ನನಗನಿಸುವುದು ಹಿರಿಯರಾದಂತಹ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಇವರನ್ನೆಲ್ಲ ನಾವು ಅನ್ಯಾಯವಾಗಿ ಕೊಂದು ಬಿಟ್ಟೆವು. ಈಗ ಈ ರಣಾಂಗಣದಲ್ಲಿ ಬಳಲಿ ಕೆಂಗಟ್ಟು ನಿಶಸ್ತ್ರನಾಗಿರುವಂತಹ ಆ ಕೌರವನನ್ನ ಕೊಲ್ಲುವುದು ನ್ಯಾಯವೇ? ಹೇಳು ದೇವರೇ, ಹೇಳು.
ಧರ್ಮರಾಯ, ಯುದ್ಧವೆಂದರೆ ಜೀವನವಲ್ಲ, ಜೀವನಾಶ. ಅದರಲ್ಲಿ ಧರ್ಮದ ಮಾತೆಲ್ಲಿ ಬಂತು?
ದುರದಿ ಬಳಲಿದಾತನ ದುರದಿ ಬಳಲಿದಾತನ ಶಸ್ತ್ರಾರ್ಥವು ವಿರಥನಾಗಿ ಭಟನ ಪರಿಕೀತಿ ಕೊಲ್ಲುವುದಾವತೇರ ಶಾಸ್ತ್ರ ನೀತಿ ದೇವ ಒರೆಯಲಿಲ್ಲೇನು ನೀನೇ ಲಕ್ಷ್ಮೀ ವರನೆ ಸ್ವಾಮಿ ಲಾಲಿಪುದು ಮಾತಾ ಲೋಕ ವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ.
ಓ ಲಕ್ಷ್ಮೀವರನೇ, ದೇವ, ಧರ್ಮಶಾಸ್ತ್ರ ನೀತಿಶಾಸ್ತ್ರಗಳ ಪ್ರಕಾರ ದುರದಲ್ಲಿ ಬಳಲಿ ಕಂಗೆಟ್ಟವನನ್ನ ಕೊಲ್ಲುವುದು ನ್ಯಾಯವೇ?
ಹಾ
ಹೇಳು ದೇವರೇ, ಹೇಳು.
ಧರ್ಮಜ, ನನ್ನ ಮಾತುಗಳನ್ನು ಆಲಿಸಬೇಕು.
ಕೇಳು ಧರ್ಮಜ ಮಾತಾ, ಕೇಳು ಧರ್ಮಜ ಮಾತ, ನಾ ಪೇಳುವೆನೈ ಯಮಜಾತ, ನಾ ಪೇಳುವೆನೈ ಯಮಜಾತ. ಕೂಳರ ಮತಿಸಿ ಸುಶೀಲರ ಪಾಲಿಪ, ಕುಳರ ಮತಿಸಿ ಸುಶೀಲರ ಪಾಲಿಪ, ಶೀಲವು ನಿಮ್ಮ ನೃಪಾಲರ ಬಿರುದಿದು. ಕುಳರ ಮತಿಸಿ ಸುಶೀಲರ ಪಾಲಿಪ, ಶೀಲವು ನಿಮ್ಮ ನೃಪಾಲರ ಬಿರುದಿದು.
ಧರ್ಮರಾಯ, ನೀನು ಮಹಾಭಾರತ ಯುದ್ಧವನ್ನು ನಿವಾರಿಸಲು ಎಷ್ಟು ಬಾರಿ ಪ್ರಯತ್ನ ಮಾಡಲಿಲ್ಲ.
ಪರಮಾತ್ಮ, ಹ್ಮ್ ನಿಜ.
ಚಂದ್ರವಂಶದಲ್ಲಿ ನೀನೊಬ್ಬನೇ ಅಜಾತ ಶತ್ರು, ಧರ್ಮ ಧುರಂಧರ.
ಹಾ ಹ್ಮ್
ನಿನ್ನ ಹಿಂದೆ ಆಳಿ ಬಾಳಿದವರು ಕೂಳರನ್ನು ಕೊಂದು ಕ್ಷತ್ರಿಯ ಧರ್ಮವನ್ನು ಪಾಲಿಸಿದವರು.
ಹ್ಮ್
ಈ ಕೌರವನು ಅವ ಎಂಥವನು?
ಕಪಟದಿ ದ್ಯೂತವನಾಡಿರಿ, ಕಪಟದಿ ದ್ಯೂತವನಾಡಿ, ನಿಮ್ಮ ವಿಪಿನ ಕಟ್ಟಿದ ಕೋಡಿ, ನಿಮ್ಮ ವಿಪಿನ ಕಟ್ಟಿದ ಕೋಡಿ.
ದ್ರುಪದ ಜಸೀರೆಯ ಅಪಹರಿಸಿದ ಕುರು ನೃಪನನು ಮತಿಸಿ ನೀ ನಿಪುಣನೆಂದೆನಿಸೈ. ದ್ರುಪದ ಜಸೀರೆಯ ಅಪಹರಿಸಿ ನೀ ಮತಿಸಿ ನೀ ನಿಪುಣನೆಂದೆನಿಸೈ.
ಈ ಕೌರವನೇ ಅಲ್ಲವೇ ಕಪಟದಿಂದ ದ್ಯೂತವನ್ನಾಡಿ ನಿಮ್ಮನ್ನು ಅರಣ್ಯ ಗರ್ಭಕ್ಕೆ ಸೇರಿಸಿದವನು?
ಹಾ ಹ್ಮ್ ಹಾ
ಅರಗಿನ ಅರಮನೆಯಲ್ಲಿ ನಿಮ್ಮನ್ನು ಸಾಯಿಸ ಹೊರಟು ಅಮಾಯಕರಾದ ತಾಯಿ ಮಕ್ಕಳನ್ನು ಬೆಂಕಿಗೆ ಈಡಾಗುವಂತೆ ಮಾಡಿದವನು.
ಹ್ಮ್ ಹಾ
ಅವನು ನಿಮ್ ಇನ್ನೂ ಬದುಕಬೇಕೆ? ಇದು ನಿಮ್ಮ ನ್ಯಾಯವೇ?
ಹಾ ಹ್ಮ್
ದುರುಳನಾದಂತಹ ಮಾವ ಕಂಸನನ್ನು ಕೊಂದಂತಹ ಉದಾಹರಣೆ ನಿಮ್ಮ ಕಣ್ಣ ಮುಂದೆಯೇ ಇದೆ.
ಹಾ ಹ್ಮ್
ಮನದ ಚಿಂತೆಯನ್ನು ಬಿಡು. ಜಲದಲ್ಲಿ ಅಡಗಿರುವಂತಹ ಅವನನ್ನು ತುಡುಕುವುದಕ್ಕೆ ನಾವೆಲ್ಲರೂ ಜೊತೆಯಾಗಿ ಹೋಗೋಣ, ಬನ್ನಿ ಹೀಗೆ.
ಆಗಲಂತೆ ಆಗಲಂತೆ.